ಇವತ್ತು ಒಂದು ತಕ್ಷಣದಲ್ಲಿ ನಮಗೆ ಇಮ್ಯುನಿಟಿ ಬೇಕು ಅಂತಂದರೆ ಇದನ್ನು ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಮನೇಲಿ, ತುಂಬಾ ಹೆಲ್ಪ್ ಆಗುತ್ತೆ. ಇದು ಒಂದು ಇನ್ಸ್ಟೆಂಟ್ ಇಮ್ಯುನಿಟಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. Friends, ಯಾರಾದರೂ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಒಂದು ಬೆಲ್ ಐಕಾನ್ ಒತ್ತಿದ್ರೆ ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವತ್ತು ನಾನು ಮಾಡ್ತಾ ಇರೋದು ಡ್ರೈ ಫ್ರೂಟ್ಸ್ ಪೌಡರು. ಇದು ಹಾಲಿಗಾದರೂ ಹಾಕ್ಕೊಂಡು ಕುಡಿಬೋದು, ಅಥವಾ ನಾವು ಡ್ರೈ ಫ್ರೂಟ್ಸು ಉಂಡೆಗಳು ಈ ಥರ ಯಾವ್ದು ಬೇಕಾದರೂ ನಾವು ಮಾಡ್ಕೊಂಡು ಇದನ್ನು ಯೂಸ್ ಮಾಡ್ಕೋಬೋದು. ಇವಾಗ ನೋಡಿ, ಬಾದಾಮಿನ ಒಂದು ಹಂಡ್ರೆಡ್ ಗ್ರಾಮಷ್ಟು ನಾನು ತೊಗೊಂಡಿದ್ದೀನಿ. ನನ್ನ ಮೆಜರ್ಮೆಂಟು ನಾನು ಹೇಳ್ಬಿಡ್ತೀನಿ, ಅದು ನೀವೇನಾದರೂ ಮಾಡ್ಕೋಬೇಕಾದ್ರೆ ಹೆಲ್ಪ್ ಆಗುತ್ತೆ. ಮತ್ತು ಗೋಡಂಬಿ ಅಷ್ಟೇ, ಗೋಡಂಬಿ ಅದರಲ್ಲಿ ಅರ್ಧ, ಐವತ್ತು ಗ್ರಾಮಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಖರ್ಜೂರ ಮತ್ತು ಖರ್ಜೂರ ನೀವು ಯಾವಾಗಲೂ ತೊಳೆದ್ಬಿಟ್ಟು ಅದನ್ನು ಒಣಗಿಸಿ ಹಾಕಿ, ತುಂಬಾ ಅದು ದು ಮಣ್ಣು ಥರ ಇರುತ್ತೆ. ಹಾಗಾಗಿ ಚೆನ್ನಾಗಿ ತೊ ಅದನ್ನು ತೊಳ್ಕೊಂಡು ಒಣಗಿಸ್ಬಿಟ್ಟು ಅದನ್ನು ಒಂದು ಐವತ್ತು ಗ್ರಾಮಷ್ಟು. ಮತ್ತು ಪಿಸ್ತಾ ಪಿಸ್ತಾ ಟ್ವೆಂಟಿ ಗ್ರಾಮ್ಸು, ವಾಲ್ನಟ್ಟು ಅದು ಟ್ವೆಂಟಿ ಗ್ರಾಮ್ಸ್ ಹಾಕ್ಕೊಂಡಿದ್ದೀನಿ. ಈ ತ ಎಲ್ಲನೂ ಈ ಥರ ನನ್ನ ಒಂದು ಅಂದರೆ ಅಳತೆಯಲ್ಲಿ ನಿಮಗೆ ಹೇಳಬೇಕಂದ್ರೆ ತೊಗೊಂಡು ಇದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬಾಣಲೆ ಇಟ್ಕೊಂಡು ಇದು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಣ್ಣೆ ಮತ್ತು ತುಪ್ಪ ಏನನ್ನು ಹಾಕಬಾರ್ದು. ಈಗ ನಾವು ಪೌಡರ್ ಮಾಡ್ತಾ ಇರೋದ್ರಿಂದ ಡ್ರೈ ರೋಸ್ಟ್ ಆಗಬೇಕು. ಬಾದಾಮಿನ ಸ್ವಲ್ಪ ಕಡಿಮೆ ಉರಿಯಲ್ಲಿ ಚೆನ್ನಾಗಿ ಅದು ಒಳಗಡೆನೂ ಬೇಯಬೇಕು. ಬಾದಾಮಿ ಸ್ವಲ್ಪ ಲೇಟ್ ಆಗುತ್ತೆ ಬೇಯೋದು, ಹಾಗಾಗಿ ಫಸ್ಟು ಅದನ್ನು ಹಾಕ್ಕೊಂಡು ಅದನ್ನು ಒಂದು ಮೂರು ನಾಲ್ಕು ನಿಮಿಷ ಆದರೂ ಫ್ರೈ ಮಾಡಬೇಕು. ಬಾದಾಮಿ ಆದಮೇಲೆ ಗೋಡಂಬಿ ಹಾಕಬೇಕು. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿರಬೇಕು. ಅಷ್ಟರಲ್ಲಿ ಗೋಡಂಬಿ ಹಾಕಿದ್ರೆ ಅದನ್ನು ಅಷ್ಟೇ, ಅದನ್ನು ಸ್ವಲ್ಪ ಒಂದು ಹದದಲ್ಲಿ ಬೇಯಿಸ್ಕೋಬೇಕು, ಚೆನ್ನಾಗಂದರೆ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ವಾಲ್ನಟ್, ಯಾಕಂದರೆ ವಾಲ್ನಟ್ ಎಲ್ಲ ಬೇಗ ಸೀದೋಗುತ್ತೆ, ಅದಕ್ಕೆ ವಾಲ್ನಟ್ಟು ಮತ್ತು ಇದು ಪಿಸ್ತಾ, ಅದು ಅಷ್ಟೇ, ಅದು ಟ್ವೆಂಟಿ ಟ್ವೆಂಟಿ ಗ್ರಾಮ್ಸ್ ತೊಗೊಂಡಿರೋದು. ಅದನ್ನು ಹಾಕಿ ಚೆನ್ನಾಗಿ ನೋಡಿ ಈ ಥರ ಒಂದೊಂದಾಗಿ ಉರಿ ಕಡಿಮೆನೇ ಇಟ್ಕೊಂಡು ಫ್ರೈ ಮಾಡ್ಕೊತಾ ಇರಬೇಕು. ಅಷ್ಟರಲ್ಲೇ ಖರ್ಜೂರ, ಇದು ಡ್ರೈ ಖರ್ಜೂರ ನಾನು ಹಾಕ್ತಾ ಇರೋದು. ಇದನ್ನು ಚೆನ್ನಾಗಿ ತೊಳೆದು ಈ ಥರ ಸಿಪ್ಪೆ ಅಂದರೆ ಕೆಸ ಮಣ್ಣೆಲ್ಲ ತುಂಬ ಬರುತ್ತೆ, ಒಂದು ಸತಿ ನೋಡಿ ಬೇಕಾದರೆ ಅಬ್ಸರ್ವ್ ಮಾಡಿ ತೊಳ್ಕೊಂಡು ಅದನ್ನು ಸ್ವಲ್ಪ ಒಣಗಿಸ್ಕೊಂಡು ಇಟ್ಕೊಂಡ್ಬಿಟ್ರೆ ನೀವು ತುಂಬ ದಿನ ಇಟ್ಕೊಂಡ್ರು ಮಾಡ್ಬೋದು. ಇವಾಗ ನಾನು ಡ್ರೈ ಫ್ರೂಟ್ಸ್ ಉಂಡೆಗಳೆಲ್ಲ ಮಾಡ್ತಾ ಇದ್ದೀನಲ್ವ, ಎಲ್ಲದಕ್ಕೂ ನಾನು ಈಗ ಇದೇ ಥರನೇ ಮಾಡ್ತಾ ಇದ್ದೀನಿ. ಸ್ವಲ್ಪ ತೊಳೆದು ಮುಂಚೆ ನಂಗೆ ಯಾವಾಗ ಟೈಮ್ ಇರುತ್ತೆ ಅದನ್ನು ಸ್ವಲ್ಪ ಒಣಗಿಸಿ ಇಟ್ಕೊಂಡ್ಬಿಟ್ರೆ ತಕ್ಷಣದಲ್ಲಿ ನಾವು ಯೂಸ್ ಮಾಡ್ಕೋಬೋದು. ನೋಡಿ ಇವಾಗ ಚೆನ್ನಾಗಿ ಆಗಿದೆ ಇದು. ಒಂದು ಐ ಒಂದು ಏಳೆಂಟು ನಿಮಿಷ ಆದರೂ ಫ್ರೈ ಮಾ ಆಗಬೇಕಾಗತ್ತೆ. ಅಷ್ಟರಲ್ಲಿ ಇದು ಇದೆಲ್ಲ ಬೀಜಗಳು ಬರುತ್ತಲ್ವ, ಕುಂಬಳಕಾಯಿ ಬೀಜ ಮತ್ತು ಇದು ಸೂರ್ಯಕಾಂತಿ ಬೀಜ, ಈ ಥರ ನಾಲ್ಕು ಬೀಜಗಳನ್ನು ತೊಗೊಂಡಿದ್ದೀನಿ. ಇದು ಕುಂಬಳಕಾಯಿ ಬೀಜ ಬಂದು ಮ ಪಂಪ್ಕಿನ್ ಸೀಡ್ಸು, ಇದನ್ನು ಟ್ವೆಂಟಿ ಗ್ರಾಮು. ಇದು ಸೂರ್ಯಕಾಂತಿ ಬೀಜ, ಸನ್ಫ್ಲವರ್ ಸೀಡ್ಸು, ಇದನ್ನು ಅಷ್ಟೇ, ಇದನ್ನು ಟ್ವೆಂಟಿ ಗ್ರಾಮ್ಸ್, ಎಲ್ಲನೂ ಟ್ವೆಂಟಿ ಟ್ವೆಂಟಿ. ಇದು ನಾಲ್ಕು ಥರ ಬೀಜಗಳನ್ನು ಟ್ವೆಂಟಿ ಗ್ರಾಮ್ಸ್ ಅಷ್ಟು ತೊಗೊಂಡಿದ್ದೀನಿ. ಅಷ್ಟರಲ್ಲಿ ಇದಾಗಿದೆ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಇದು. ಅದು ಮೇಲೆ ಸೀದೋಗಬಾರ್ದು, ಒಳಗಡೆ ಚೆನ್ನಾಗಿ ಬೇಯಬೇಕು, ಆ ಥರ ನಾವು ಫ್ರೈ ಮಾಡ್ಕೋಬೇಕು. ಇದು ವಾಟರ್ ಮೆಲನ್ ಸೀಡ್ಸು, ಇದನ್ನು ಅಷ್ಟೇ, ಇದನ್ನು ಟ್ವೆಂಟಿ ಗ್ರಾಮು ತೊಗೋಬೇಕು.
ನೋಡಿ, ಇದು ಅಷ್ಟೇ, ಇದನ್ನು ಟ್ವೆಂಟಿ ಗ್ರಾಮ್ ಅಷ್ಟೇ ತೊಗೊಂಡಿದ್ದೀನಿ. ಮತ್ತು ಇದು ಮಸ್ಕ್ ಮಿಲನ್, ಮಸ್ಕ್ ಮಿಲನ್ ಸ್ವಲ್ಪ ಅದು ಒಂದು ಆಲ್ಮೋಸ್ಟ್ ಹಂಡ್ರೆಡ್ ಗ್ರಾಮ್ಗೆ ನಮಗೆ ಒನ್ ಏಯ್ಟಿ ರುಪೀಸ್ ಏನೋ ಬರುತ್ತೆ. ಅದು ಕಾಸ್ಟ್ಲಿ ಇದೆ ಸ್ವಲ್ಪ, ನೀವು ತೊಗೊಂಡು ನೋಡ್ಕೊಳ್ಳಿ. ನೋಡಿಕೊಂಡು ಇದೂ ಅಷ್ಟೇ ಎಲ್ಲ ಈ ಥರ ನಾಲ್ಕು ಥರ ಬೀಜಗಳನ್ನು ಟ್ವೆಂಟಿ ಟ್ವೆಂಟಿ ಗ್ರಾಮ್ಸು ತೊಗೊಂಡು ಇದನ್ನು ಒಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದೇನು ನಾವು ಸಪ್ರೇಟು ಉರಿಬೇಕು ಅಥವಾ ಫ್ರೈ ಮಾಡಬೇಕು ಆ ಥರ ಏನೂ ಇಲ್ಲ, ಒಟ್ಟಿಗೆ ಮಾಡ್ಕೋಬೋದು. ಹಾಗಾಗಿ ನೋಡಿ ಈ ಥರ ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಇದನ್ನು ಅಷ್ಟೇ ಸ್ವಲ್ಪ ಕಡಿಮೆ ಉರಿಯಲ್ಲಿ ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಇದು ಮಕಾನ, ಲೋಟಸ್ ಸೀಡ್ಸ್ ಅಂತೀವಲ್ವ, ಇದು ಅಷ್ಟೇ ಹಂಡ್ರೆಡ್ ಗ್ರಾಮ್ಗೆ ಇದು ನನಗೆ ನಾನು ಮೇವಾದಲ್ಲಿ ತಂದಿರೋದು ಒನ್ ಟ್ವೆಂಟಿ ಏಯ್ಟ್ ಏನೋ ಸಮಥಿಂಗ್ ಬರುತ್ತೆ. ಇದು ಒಂದು ಟ್ವೆಂಟಿ ಗ್ರಾಮ್ಸೇ ಹಾಕ್ಕೊತಾ ಇದ್ದೀನಿ. ನೋಡಿ, ಅದು ಕೆಳಗಡೆ ಬಿದ್ದೋಗ್ತಾ ಇತ್ತು, ಹಾಗಾಗಿ ಅದನ್ನು ಸೇರಿಸ್ಕೊಂಡಿದ್ದೀನಿ ಟ್ವೆಂಟಿ ಗ್ರಾಮ್. ಸ್ವಲ್ಪ ಇದು ಆರ್ಗ್ಯಾನಿಕ್ ಅರಿಶಿನ, ಇದು ಮನೇಲೆ ನಾನು ಲಾಸ್ಟ್ ಟೈಮ್ ಹೇಳಿದ್ನಲ್ಲ ಪೌಡರ್ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಸ್ವಲ್ಪ ಅದು ಕಲರ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಸ್ವಲ್ಪ ಒಂದು ಎರಡು ಚಿಟಿಕೆ ಅಷ್ಟು ಅದನ್ನು ಸುಮ್ಮನೆ ಒಂಚೂರು ಬಿಸಿ ಬಾಣಲೆ ಬಿಸಿ ಇರಬೇಕಾದ್ರೆ ಹಾಕ್ಕೊಂಡ್ರೆ ನಮಗೆ ಅದು ಹಾಳಾಗೋದು ಆ ಥರ ಏನೂ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ಬಾಣಲೆ ಬಿಸಿ ಇತ್ತಲ್ವ ಅದರಲ್ಲೇ ಹಾಕ್ಕೊಂಡು ಅದನ್ನು ಒಂಚೂರು ಹುರಿದ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ಈ ಬಾ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಮಕಾನ ನಾನು ಇದು ಅಷ್ಟೇ, ಇದು ಟ್ವೆಂಟಿ ಗ್ರಾಮ್ಸ್ ಅಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಎಲ್ಲನೂ ನಾನು ಡ್ರೈ ರೋಸ್ಟೇ ಮಾಡ್ತಾ ಇರೋದು, ಯಾವುದಕ್ಕೂ ನಾನು ತುಪ್ಪ ಮತ್ತು ಎಣ್ಣೆ ಈ ಥರ ಏನನ್ನು ಯೂಸ್ ಮಾಡ್ತಾ ಇಲ್ಲ. ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಓಟ್ಸು, ಓಟ್ಸ್ ಅಂತೂ ತುಂಬಾ ಒಳ್ಳೆಯದು, ಇವನ್ ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ. ಮಕ್ಕಳಿಗೆ ಈಗ ತುಂಬ ಕೋಲ್ಡ್ ಆಗ್ತಾ ಇರುತ್ತಲ್ವ, ಆವಾಗ ಅಟ್ಲೀಸ್ಟ್ ನಾವು ಅವ ಆ ಟೈಮಲ್ಲಿ ಸ್ವಲ್ಪ ಓಟ್ಸ್ನ ಜಾಸ್ತಿ ಕೊಡ್ತಾ ಇದ್ದರೆ ಅದು ಎಷ್ಟೋ ಕಂಟ್ರೋಲ್ ಆಗುತ್ತೆ. ಇವನ್ ನಾನು ಅದು ಪರ್ಸ್ನಲಾಗಿ ಎಕ್ಸ್ಪೆರಿಮೆಂಟ್ ಮಾಡಿರೋದ್ರಿಂದ ಹೇಳ್ತಾ ಇದ್ದೀನಿ. ನೋಡಿ, ಇದು ಇದಾದಮೇಲೆ ಇವಾಗ ಇದನ್ನು ತೆಗೆದಿಟ್ಕೊಂಡು ಮತ್ತು ಇದೇ ಬಾಣಲೆಯಲ್ಲಿ ನಾನು ಓಟ್ಸ್ ಹಾಕ್ಕೊತಾ ಇದ್ದೀನಿ. ಓಟ್ಸ್ನು ಅಷ್ಟೇ, ಅದನ್ನು ಟ್ವೆಂಟಿ ಗ್ರಾಮ್ಸ್ ಅಷ್ಟೇ ಸೇರಿಸ್ಕೊಂಡಿದ್ದೀನಿ. ಇದನ್ನು ಕಡಿಮೆ ಉರಿಯಲ್ಲೇ ಸ್ವಲ್ಪ ಅದು ಕ್ರಿಸ್ಪಿ ಥರ ಆಗುತ್ತೆ. ಇದು ಆಗಿರ್ಬೋದು ಅಥವಾ ಮಕಾನ ಆಗಿರ್ಬೋದು, ತಾವರೆ ಬೀಜ ಅಂತ ಇವಾಗ ಕನ್ನಡದಲ್ಲಿ ಅದನ್ನು ತಾವರೆ ಬೀಜ ಅಂತಾರೆ, ಲೋಟಸ್ ಸೀಡ್ಸ್. ಹ್ಞೂ ಅದನ್ನು ಅಷ್ಟೇ ಎಲ್ಲ ಇದೇ ಇದೆಲ್ಲ ಸಪ್ ಸಪ್ರೇಟೇ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಇದು ರೋಸ್ಟ್ ಆದಮೇಲೆ ಅದನ್ನು ಸಪ್ರೇಟು ತೆಗೆದಿಟ್ಕೊಂಡಿದ್ದೀನಿ. ಕಡಲೆ ಬೀಜ, ಕಡಲೆ ಬೀಜನೂ ಅಷ್ಟೇ, ಕಡಲೆ ಬೀಜನೂ ಟ್ವೆಂಟಿ ಗ್ರಾಮ್ಸೇ ಹಾಕ್ಕೊಂಡಿರೋದು. ಅದನ್ನು ಹಾಕ ಆದಮೇಲೆ ಸ್ವಲ್ಪ ಅದು ಕಡಲೆ ಬೀಜ ಮೇಲೆ ಸಿಪ್ಪೆ ತೆಗಿಬೇಕಲ್ವ, ಅದೊಂಚೂರು ರೋಸ್ಟ್ ಆದಮೇಲೆ ಅದನ್ನು ಸಿಪ್ಪೆ ತೆಗೆದು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದು ಚಿಯಾ ಸೀಡ್ಸು, ಇದನ್ನೇನು ನಾವು ರೋಸ್ಟ್ ಮಾಡೋದು ಬೇಡ. ಚಿಯಾ ಸೀಡ್ಸನ್ನು ನಾನು ಒಂದು ಅಳತೆಯಲ್ಲಿ ಒಂದು ಸ್ಪೂನಷ್ಟು, ಅಂದರೆ ಒಂದು ಟೇಬಲ್ ಸ್ಪೂನ್ ಬರುತ್ತಲ್ವ, ಅದು ಒಂದು ಸ್ಪೂನಷ್ಟು ಚಿಯಾ ಸೀಡ್ಸನ್ನ ಹಾಕ್ಕೊಂಡಿದ್ದೀನಿ. ಮತ್ತು ಆ ಸ ಘಮ ಪರಿಮಳ ಚೆನ್ನಾಗಿ ಬರಬೇಕು ಅಂತ ಹೇಳಿ ಅದಕ್ಕೆ ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ. ಒಂದು ನಾಲ್ಕರಿಂದ ಐದು ಏಲಕ್ಕಿ ಸೇರಿಸ್ಕೊಂಡು ಅದು ಬೇಕಾದರೆ ಬೀಜ ತೆಗೆದು ಸೇರಿಸ್ಕೋಬೋದು, ಬೇಕಂದರೆ ಹಾಗೆ ಬಿಡ್ಬೋದು. ಈವನ್ ಇದು ಈ ಪೌಡರು ನೋಡಿ, ಕಡಲೆ ಬೀಜ ಸಿಪ್ಪೆ ತೆಗೆದು ಸೇರಿಸ್ಕೊಂಡಿದ್ದೀನಿ. ಇದು ಮಕ್ಕಳಿಂದ ಹಿಡಿದು ದೊಡ್ಡವ್ರ ತನಕ ಯಾರು ಬೇಕಾದ್ರೂ ಕುಡಿಬೋದು.
ಇದು ಬಂದು ಜಾಕಾಯಿ, ಜಾಕಾಯಿ ಒಂದು ಉಂಡೆ ಇರುತ್ತಲ್ವ, ಅದನ್ನು ಸ್ವಲ್ಪ ನಾನು ಪೀಸ್ ಮಾಡಿ ಇಟ್ಕೊಂಡಿದ್ದೆ. ಅದು ಒಂದು ಬೇಡ, ಒಂದು ಎರಡು ಚಿಟಿಕೆ ಅಷ್ಟು ಜಾಕಾಯಿ ಸಾಕು. ಯಾಕಂದರೆ ಜಾಸ್ತಿ ಹಾಕಿದ್ರೆ ಅದು ಫ್ಲೇವರ್ ಜಾಸ್ತಿ ಆಗಿಬಿಡುತ್ತಲ್ವ, ಹಾಗಾಗಿ ಒಂದು ಎರಡು ಚಿಟಿಕೆ ಅಷ್ಟು ಜಾಕಾಯಿ ಹಾಕ್ಕೊಂಡು ಎಲ್ಲನೂ ಇದನ್ನು ಒಂದು ಫಸ್ಟು ತರಿ ತರಿಯಾಗಿ ಮಾಡ್ಕೋಬೇಕು. ಯಾಕಂದರೆ ನಾನು ಸರಿಯಾಗಿ ಮಿಕ್ಸ್ ಆಗಿರಲ್ಲ ಅಲ್ವಾ, ಅದಕ್ಕೋಸ್ಕರ ತರಿ ತರಿಯಾಗಿ ಪೌಡರ್ ಮಾಡಿಕೊಂಡು ಒಂದು ಬ್ಯಾಚು ತೆಗೆದಿಟ್ಕೋಬೇಕು. ಬೇಕಾದರೆ ನೀವು ಈ ಥರ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಜರಡಿ ಮಾಡೋಕ್ಕಾದರೆ ಸ್ವಲ್ಪ ಅದು ಕಣ್ಣು ಜಾ ಅಂದರೆ ಅಗಲ ಇರಬೇಕು, ಆ ಜರಡಿದು ಹೋಲ್ ಅಗಲ ಇರಬೇಕು. ಆ ಥರ ಇದ್ದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಏನೂ ತೊಂದರೆ ಇಲ್ಲ. ಜರಡಿ ಬೇಡ ಅಂದರೆ ಇಟ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಕಲ್ ಸಕ್ಕರೆ ಅಂದರೆ ವೈಟ್ ಕಲ್ ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ಏನಕ್ಕೆ ವೈಟ್ ಕಲ್ ಸಕ್ಕರೆ ಅಂದರೆ ಕೆಂಪು ಕೆಂಪು ಕಲ್ ಸಕ್ಕರೆ ಬೇಡ, ಸ್ವಲ್ಪ ಇದಾದರೆ ಕಲರ್ ಏನೂ ಇರಲ್ಲ ಅಲ್ವಾ, ಅದಕ್ಕೋಸ್ಕರ ಬೇಡ ಅಂದರೆ ಇದನ್ನು ನೀವು ಸ್ಕಿಪ್ ಮಾಡ್ಬೋದು. ನಾನು ಇವಾಗ ಮಕ್ಕಳಿಗೆ ಮತ್ತು ಎಲ್ಲರಿಗೂ ಕೊಡಲಿಕ್ಕಾಗುತ್ತೆ ಅಂತ ಹೇಳಿ ನಾನು ಕಲ್ ಸಕ್ಕರೆ ಸೇರಿಸಿ ಇದು ಅದ್ರ ಜೊತೆಗೇ ರುಬ್ಕೋಬೇಕು. ಕಲ್ ಸಕ್ಕರೆ ಹಾಕ್ಬಿಟ್ಟು ಈಗ ಇನ್ನೊಂದು ಬ್ಯಾಚ್ ಇತ್ತಲ್ವ ನೋಡಿ, ಇವಾಗ ಈ ಥರ ಸರಿ ಈಗ ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿದ್ರೆ ಅದು ಚೆನ್ನಾಗಿ ಬರುತ್ತೆ ನಮಗೆ. ಇದಕ್ಕೆ ಬೇಕಾದರೆ ಒಂದು ಇದು ಬರುತ್ತೆ ನಿಮಗೆ ಹುರ್ಗಡ್ಲೆ ಥರ ಇದ್ರ ಬರುತ್ತಲ್ವ, ರೋಸ್ಟೆಡ್ ಹುರ್ಗಡ್ಲೆ, ಅದನ್ನು ಬೇಕಾದರೆ ಒಂದು ಎರಡು ಸ್ಪೂನಷ್ಟು ಸೇರಿಸ್ಕೋಬೋದು. ಅವಾಗೇನಾಗುತ್ತೆ ನಿಮಗೆ ಇದು ಮುದ್ದೆ ಥರ ಬರಲ್ಲ, ಸ್ವಲ್ಪ ಅದು ಅಂದರೆ ಪೌಡರು ಪೌಡರ್ ಥರ ಇರುತ್ತೆ ಅಷ್ಟೇ. ನೋಡಿ ಇವಾಗ ಇನ್ನೊಂದು ಸತಿ ಜಾಸ್ತಿ ಮತ್ತು ಸುತ್ತಬಿಟ್ರೆ ಅದು ಆಯಿಲ್ ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ಒಂದೇ ಒಂದು ಎರಡು ಸತಿ ಆನ್ ಆ್ಯಂಡ್ ಆಫಲ್ಲಿ ಮಾಡಿ ತೆಗೆದಿಟ್ಕೊಂಡ್ರೆ ನೋಡಿ ಈ ಥರ ನಮಗೆ ಡ್ರೈ ಫ್ರೂಟ್ಸ್ ಪೌಡರು ತುಂಬ ಮನೇಲೇ ಮಾಡಿಕೊಂಡು ಕ್ಲೀನಾಗಿ ಹೈಜಿನಿಕ್ಕಾಗಿ ನೀವೇ ಮಾಡ್ಕೋಬೋದು. ಮತ್ತು ಇದು ಅಷ್ಟೇ ನಿಮಗೆ ಡ್ರೈ ಫ್ರೂಟ್ಸ್ ಪೌಡರು ಯಾರಿಗಾದರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ, ಮೆಸೇಜ್ ಮಾಡಿ. ಯಾರಿಗಾದ್ರೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಖಂಡಿತವಾಗ್ಲೂ ನಾನು ಇದೇ ಥರ ಫ್ರೆಶ್ ಆಗಿ ಪ್ರಿಪೇರ್ ಮಾಡಿ ಕೊಡ್ತೀನಿ. ಇದು ಒಂದು ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ ಎಲ್ಲರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ಅದು ನಮಗೆ ತಕ್ಷಣದಲ್ಲಿ ನಮಗೆ ಇಮ್ಯುನಿಟಿ ಬೇಕು ಅಂದರೆ ಇದು ತುಂಬ ಅವಶ್ಯಕತೆ ಇದ್ದೇ ಇರುತ್ತೆ. ಹಾಗಾಗಿ ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ, ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಕೊಟ್ಟಿರ್ತೀನಿ. ಇವಾಗ ನೋಡಿ ಇದನ್ನು ಜಸ್ಟ್ ಸುಮ್ಮನೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಲೋಟ ಹಾಲು ಇಟ್ಕೊಂಡಿದ್ದೆ, ಹಾಲು ಕುದೀತಾ ಇದೆ. ಈಗ ಮಕ್ಕಳಿಗೆಲ್ಲ ಕೊಡಬೇಕು ಅಂತಂದರೆ ಮಕ್ಕಳಿಗೆ ಆಗಲಿ ಯಾರು ನಿಮಗೆ ಹಾಲು ಇಷ್ಟಪಡ್ತೀರಾ, ಹಾಲಲ್ಲಿ ಕುಡಿಬೇಕು ಅಂತ ಅನ್ನೋರು ಈ ಥರ ಒಂದು ಎರಡು ಸ್ಪೂನು ಹಾಕ್ಕೊಂಡು ಒಂದು ಕುದಿ ಬರಲಿ ಅಷ್ಟೇ, ತುಂಬ ಏನು ಕುದಿಸೋದು ಬೇಡ. ಹಾಲು ಕುದಿಯೋ ಅಲ್ಲಿಗೆ ಹಾಕ್ಬಿಟ್ಟು ಕುದಿ ಬಂದ ತಕ್ಷಣ ಆಫ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಮತ್ತು ಇದು ಈ ಹದದಲ್ಲಿ ನಿಮಗೆ ಸ್ವೀಟ್ ಬೇಕಾದರೆ ಇನ್ನೂ ಬೇಕು ಅಂದರೆ ಸೇರಿಸ್ಕೋಬೋದು. ಇವಾಗ ನಾನು ಹಾಕಿದ್ದೀನಲ್ವ, ಅದಕ್ಕಿಂತ ಜಾಸ್ತಿ ಬೇಕು, ಬೆಲ್ಲ ಬೇಕು ಅಥವಾ ಏನು ನಿಮ್ಗೆ ಏನು ಬೇಕು, ಸಕ್ಕರೆ ಯೂಸ್ ಮಾಡೋರು ಸಕ್ಕರೆ ಏನು ಬೇಕೋ ಅದನ್ನು ಸೇರಿಸ್ಕೋಬೋದು. ನೋಡಿ ಈ ಥರ ಮಕ್ಕಳಿಗೆ ಈ ಥರ ಒಂದು ಲೋಟದಲ್ಲಿ ಕೊಟ್ಟರೆ ಆರಾಮಾಗಿ ಕುಡ್ಕೊತಾರೆ. ಮಕ್ಳು ಯಾರಾದರೂ ಕುಡಿಯೋರಿಲ್ಲ ಅಂದರೆ ಈ ಥರ ಇದನ್ನು ಕೊಟ್ರು ಯೂಸ್ ಮಾಡಲ್ಲ ಅಂತ ಅನ್ನೋರಿಗೆ ಉಂಡೆ ಥರ ಏನಾದರೂ ಮಾಡಿ ಕೊಟ್ರು ತುಂಬಾ ಚೆನ್ನಾಗಿರುತ್ತೆ. ನೋಡಿ ಈಗ ಹಾಲಲ್ಲಂತೂ ತುಂಬಾ ಚೆನ್ನಾಗಿತ್ತು, ಇವನ್ ಟೇಸ್ಟೂ ಅಷ್ಟೇ ನಾನು ಯೂಸ್ ಮಾಡಿ ನೋಡಿದ್ನಲ್ವ, ತುಂಬಾ ಸಖತ್ತಾಗಿತ್ತು ಟೇಸ್ಟ್ ಅಂತೂ. ಫ್ರೆಂಡ್ಸ್ ನಿಮಗೆಲ್ಲರಿಗೂ ಈಗ ನಾನು ಇವತ್ತು ಏನು ಮಾಡಿದ್ದೀನಿ, ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡೋದಂತೂ ಖಂಡಿತವಾಗ್ಲೂ ಮರಿಬೇಡಿ.
ಇದ್ರ ಜೊತೆಗೆ ಇವಾಗ ನಾನು ಇವತ್ತು ಏನು ತೋರಿಸಿದ್ದೀನಲ್ವ ಡ್ರೈ ಫ್ರೂಟ್ಸ್ ಪೌಡರು, ಇದ್ರ ಜೊತೆಗೆ ಮಿಲೆಟ್ಸ್ ಹೆಲ್ತ್ ಮಿಕ್ಸ್ ಪೌಡರ್ ಆಗಿರ್ಬೋದು, ಅದು almost forty six plus multigrains ಹಾಕಿ ನಾನು ಮಾಡಿರೋದು, ಅದು ಹೋಮ್ ಮೇಡೇನೆ. ಮತ್ತು ಸಾಂಬಾರು ಪೌಡರು, ರಸಂ ಪೌಡರು, ಇನ್ನು ಹಲವಾರು ಥರ ಇವಾಗ ಡ್ರೈ ಫ್ರೂಟ್ಸ್ ಲಡ್ಡು ಇರ್ಬೋದು, ಮತ್ತು ಉದ್ದಿನ ಕಾಳ್ದು ಲಡ್ಡು, ಈ ಥರ ನಿಮ್ಗೆ ಏನೇ ಬೇಕಾದರೂ ನಾನು ಖಂಡಿತವಾಗ್ಲೂ ಫ್ರೆಶ್ ಆಗಿ ಹೋಮ್ ಮೇಡ್ ಅಂತಲೇ ನಿಮಗೆ ಹೇಳ್ಬೋದು. ಇದನ್ನು ನಾನೇ ಪ್ರಿಪೇರ್ ಮಾಡಿ ಕೊಡ್ತೀನಿ. ಮೆಸೇಜ್ ಮಾಡಿ. ಎಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು.